ಸಾನಿಯಾ, ಏನ ಮಾಡಾಕತ್ತಲ್ಲ ಇವತ್ತು?
ಹಾಂ,
ಮತ್ತೊಂದು ಹೊಸ ಪ್ರಯತ್ನ.
ಮತ್ತು ಪ್ಯಾನ್ ಕೇಕ್ ಮಾಡೋಣ.
ಪ್ಯಾನ್ ಕೇಕ್
ಆಕೇತಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಐತಿ, ಅದ್ರ ಒನ್ ಪರ್ಸೆಂಟ್ ಎಲ್ಲ ನಂಬಿಕೆ ಐತಿ. ನೋಡೋಣ ನೋಡೋಣ,
ನಂಬಿಕೆ ಐತೆ ಒಟ್ಟ. ಏನಿದೇನು ಟ್ರೈ ಮಾಡಾಕತ್ತೇನು ನೀನು?
ಫಸ್ಟ್ ಟೈಮ್ ಟ್ರೈ ಮಾಡತ್ತೆ.
ಹ್ಞೂ ತಮ್ಮನ್ನ ಹಣಿ ಕಣಿಗೆ ನೋಡ್ಬೇಡ, ಇನ್ನೂ ಆಕಿ ಮಾಡೇ ಇಲ್ಲ.
ಫಸ್ಟ್ ಒಂದು ತತ್ತಿ ತಗೋಬೇಕು. ಆ ಮಮ್ಮಿ, ಫಸ್ಟ್ ಒಂದು ತತ್ತಿ ತಗೋಬೇಕು.
ಹ್ಞೂ ಹಾಂ,
ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಎಲ್ಲೈತಿ?
ರುಚಿ ತಕ್ಕಷ್ಟನ.
ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಬೇಕು.
ಹ್ಞೂ
ಮತ್ತು ಮಿಲ್ಕ್ ಮೇಡ್ ಹಾಕೊಳ್ಳೋಣ. ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಅಷ್ಟು ಹಾಕೊಳ್ಳೋಣ. ಇಷ್ಟು ಮಿಲ್ಕ್ ಮೇಡ್ ಹಾಕೊಳ್ಳೋಣ.
ಹ್ಞೂ
ಮತ್ತು ಇದಕ್ಕೆ ನೆಕ್ಸ್ಟ್ ಈಗ ಕಟ್ಕೊ.
ಇಷ್ಟ ಏನು ಮತ್ತೇನು ಹಾಕೋಬೇಕು ಅದಕ್ಕೆ?
ಮತ್ತು ಈಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ.
ಸಕ್ಕರೆ ಹಾಕೋಬೇಕಾ?
ಹ್ಞೂ,
ಹ್ಞೂ, ಸಾಕು ಬಿಡ.
ಸಾಕ ಇಷ್ಟು.
ಹ್ಞೂ
ನಾ ಸ್ವೀಟ್ ಜಾಸ್ತಿ ತಿಂತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೊಂಡೆ. ಮತ್ತು ಸ್ವಲ್ಪ ಹಾಕಿ ಹಾಲು ಹಾಕೊಳ್ಳೋಣ ಇದನ್ನು, ಅಂದ್ರೆ ಪೇಸ್ಟ್ ಗತೆ ಆಗ್ಬೇಕಲ್ಲ ಇದು.
ಹಸಿ ಹಾಲೇನು?
ಹಾಂ, ಈಗ ಚಲೋ ಹೊತ್ನಾಗ ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ಮಮ್ಮಿ, ಈಗ ಇದನ್ನು ಈ ರೀತಿಯಾಗಿ ಮಾಡ್ಕೊಂತೀವಿ ನಾವು.
ಹ್ಞೂ ಹ್ಞೂ
ಮತ್ತು ಈಗ ಇದ್ರೊಳಗೆ ಸ್ವಲ್ಪ ಮೈದಾ ಹಾಕೊಳ್ಳೋಣ.
ಹ್ಞೂ ಅದು ಸಾಣಿಸಿ ತೊಗೊಂಡದ್ದಲ್ಲ ಅದು,
ಹಾಂ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಂತ ಕಲಿಸ್ಕೊಳ್ಳೋಣ.
ಅದನ್ನ ಆ ಥರ ಮ್ಯಾಶ್ ಮಾಡ್ಕೋಬೇಕನ?
ಹಾಂ, ಇದ್ರೊಳಗೆ ಹಾಕಿ ಚಲೋ ಹೊತ್ನಾಗ ಇದು ಮಾಡ್ಕೋಬೇಕದು. ನೋಡು ಗೊತ್ತಾ?
ಇದೇನು ಸೋಡಾ ಇದೇನಿದು ಏನೋ ಅಂದ್ರೆ ಬೇಕಿಂಗ್ ಪೌಡ್ರ್ ಇಲ್ಲಲ್ಲ?
ಹ್ಞೂ, ಬೇಕಿಂಗ್ ಪೌಡರ್ ಇಲ್ಲ ಅಂದ್ರೆ ಇನ್ನೂ ಹಾಕೋಬೋದು.
ಹಾಂ ಹಾಂ ಹ್ಞೂ ಹಾಕು ಸಾಕು.
ಇದು ನೋಡಿ, ಇಷ್ಟು ಸಾಕು.
ಹ್ಞೂ ಹಾಂ ಹಾಂ
ಮಮ್ಮಿ, ಅರ್ಧ ತಾಸು ಮತ್ತೆ ಹಿಂಗೆ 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 ಕೈಯಾಡ್ಬೇಕು ಇದನ್ನ. ಅವಾಗ ಹಿಂಗೆ ಬರ್ತೈತೆ ನೋಡೋದು. ಈ ರೀತಿ ಬರ್ಬೇಕು ನಮಗೆ.
ಹಾಂ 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 ಎಳೆ ಎಳೆ ಟೈಪ್ ಅಂದ್ರೆ ಭಾಳ ನೀರು ಆಗಬಾರ್ದು, ಭಾಳ ಗಟ್ಟಿನ ಆಗಬಾರ್ದು, ಮೀಡಿಯಮ್ ಸೈಜ್ ಇರ್ಬೇಕದು.
ಹ್ಞೂ, ಹಿಂಗಾಗ್ಬೇಕು ನೋಡೋದು.
ಹ್ಞೂ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ನಾನು ಸ್ವಲ್ಪ ಹೊತ್ತು ಮಾಡ್ತೇನೆ ತಡಿ ಇದನ್ನ ಹಿಂಗೆ ಇದೊಂದು ಒಂದು ಐದು ನಿಮಿಷ. ಮಮ್ಮಿ, ಮತ್ತೆ ಈಗ ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಹ್ಞೂ ಎಣ್ಣೆ, ಒಳ್ಳೆ ಎಣ್ಣೆ
ಹಾಂ, ಇದನ್ನ ಹಾಕಿ ಒಂದು ಸ್ವಲ್ಪ ಕರಡೋಣ.
ನೋಡಲ್ಲ, ಏನೋ ಹಾಕಿದಕ್ಕೆ ಹೆಂಗೆ ಬುರುಗ್ ಬುರುಗ್ ಬರತ್ತತ್ತ.
ಹ್ಞೂ
ಮಮ್ಮಿ, ನಾನೇ ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ಆ ಟ್ರೈ ಒಳಗೆ ಸಕ್ಸಸ್ಫುಲ್ ಆಗೈತಿ.
ಹ್ಞೂ ಕೇಕ್ ಕೇಕ್ ಅದ
ಏನಿದೆ? ಹಾಂ,
ಪ್ಯಾನ್ ಕೇಕ್
ಕೇಕ.
ಕೇಕ್ ಏನ ಫೇಕ್ ಅದ?
ಏ ಫೇಕ್
ಕೇಕ್ ಫೇಕ್ ಅದ, ಫೇಕ್ ಕೇಕ್ ಅದ.
ಕೇಕ್ ಕೇಕ್ ರೀ ಅದ. ನೀವು ಒಂಥರ ಫೇಕ್ ಕೇಕ್
ಎಂಥ ಕೇಕ್ ಇದೆ ಇದು? ಇದ್ದಂಗೆ ಅದು ಬಿಸ್ಕೆಟ್ ಇದ್ದಂಗೆ ಐತಿ.
ಪ್ಯಾನ್ ಕೇಕ್ ಅದ.
ಪ್ಯಾನ್ ಕೇಕ್ ಅದು.
ಪ್ಯಾನ್ ಕೇಕ್
ಹ್ಞೂ
ಏನು ಕೇಕು ಏನು ಪ್ಯಾನು?
ಹ್ಞೂ ಹಾಕ್ಬಿಡು ಸಣ್ಣ.
ತಮನ ಕೊಡ, ತಮನ ತಿಂದ.
ತಿನ್ನೋದಲ್ಲ ಇದೆ, ಆಮೇಲೆ ತಿನ್ನೋದು.
ವಾವ್, ತಗೊಂಡು ಒಂದು ತಿನ್ ನೋಡಿದ್ದೇನೆ. ಹ್ಮ್ ಹಾಕೋಣ ಈಗ.
ಅದನ್ನ ತಗೊಂಡ ಅದನ್ನ ಅದ್ರೊಳಗೆ ಇದ್ರೊಳಗೆ ಯಾಕೆ ಹಾಕೊಂಡೆ ಮತ್ತೆ ನೀನು?
ಹಂಗೆ ಹಾಕೋಬಾರ್ದು ಅದನ್ನ, ನಿನಗೆ ಗೊತ್ತಾಗೋದಿಲ್ಲ. ಇಷ್ಟಿಷ್ಟ ಅಂತ ಇರ್ತೈತೆ ಒಂದ.
ಹ್ಞೂ ಇದಾಗಲ್ ತಡಿ.
ತಡೆಯುವುದು ಆಗ್ಲಿ.
ಅದ್ರ ಮೇಲೆ ಬಬಲ್ಸ್ ಹೆಂಗೆ ಬರ್ತಾವ ನೋಡು.
ಹ್ಮ್
ಯಾಕೆ ಹೇಳವು ಏನೋ ಹಾಕಿವಲ್ಲ ಅದಕ್ಕೆ.
ಮಸ್ತ್ ಎಷ್ಟಾಗೈತಂತ ಮನ.
ಹ್ಮ್
ಭಾರಿ ಆಗೈತೆ ಮಮ್ಮಿ. ತಡಿ ಒಂದೆರಡು ನಿಮಿಷ ಹಂಗೆ ಇಡ, ಅದು ಹೊಳ್ಳಿ ಸಾಗೋದು ತಗೊಳ್ಳೋಣಂತ.
ಸುತ್ತಲೂ ಎಷ್ಟು ಚಂದ ಬರತ್ತನ ಬಬಲ್ಸ್.
ಹ್ಞೂ ತನ್ನಷ್ಟಕ್ಕೆ ತಾನೇ ನೋಡೋದು ಹೆಂಗೆ ತಿರ್ಗಿ ಹಾಕ್ಲಿ.
ತಡಿ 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 ಸಾನಿ, ಅದು ಚಲೋತ್ ನಂಗೆ ಬೇಯ್ಬೇಕು ತಳಗ.
ಹತ್ತು ಹೊತ್ತು ಬಾರ್ದು ಅಂತ ಹೇಳಿ ನಾನು ಇದ್ರ.
ಎಷ್ಟು ಚಂದ ಕಾಣತ್ತತ್ ನೋಡದು. ಹ್ಞೂ
ಮಮ್ಮಿ ನೀನೇ ಹಾಕೋ, ನನಗೊಂಥರ ಆಗ್ತೈತಿ ಇದೆಲ್ಲ ತಿರ್ಗಿ ಹಾಕಕ್ಕೆ.
ಹಿಡ್ಕ.
ಮತ್ತು ಹರಿದ್ಗಿರುತ್ತೆ ಅಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿ ನಾನು ಅರ್ಧ ತಾಸು ಮಟ್ಟ ಕೈ ನೋಸ್ಕೊಂಡು. ಮಮ್ಮಿ ಈಗ ಇದ್ರೊಳಗೆ ಪ್ಲೇಟ್ ಒಳಗೆ ತಕೊಂಡ್ಬಿಡ.
ಹಾಂ
ಪ್ಯಾನ್ ಕೇಕ್ ಅಂತೂ ಮಸ್ತ್ ಆಗಾಕತ್ತಾವ.
ಹ್ಞೂ
ಸರಿ, ಇನ್ನೊಂದು ಹಾಕೇನಿ, ಹಿಡ್ಕೊ ಈಗ ಸಾಕು.
ನಾನು ಹಾಕ್ತೇನೆ ತಡಿ.
ಬೇಡ ಬೇಡ ತಗೋ, ನಾ ಹಾಕೇನಂತ.
ಅದ್ರ ತುಂಬ ಹಾಕ್ಬಿಡು, ದೊಡ್ಡದು ಹಾಕ್ಬಿಡಿ ಸರ.
ಹೇ ದೊಡ್ಡದು ಬೇಡವಾ
ದೊಡ್ಡದಂಗೆ ಆಮ್ಲೆಟ್ ಅದ ಕೇಕ್.
ದೊಡ್ಡದು ಹಾಕ್ಬೇಕ್ರಿ.
ಸಣ್ಣ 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 ಹಾಕ್ಬೇಕು, ಗುಳುಂ ಗುಳುಂ ನುಂಗಾಕ ಬರ್ತಾವ.
ನೋಡ
ತಾಣಕ ದುಂಡುಗಾವು.
ಹ್ಞೂ
ಏನು ಮಾಡೋದೇ ಬೇಡ ದುಂಡುಗದಕ್ಕೆ ತಾಣಕ್ಕವು.
ಕರ್ಕ.
ಮಮ್ಮಿ, ಸಾಕು ಮಾಡ್ರಿ ಈಗ ನಿಮ್ಮ ಜಗಳ.
ಆಕಿ ಇನ್ನೂ ಎಷ್ಟು ಟಚ್ ಮಾಡಲ್ಲ ನಾನು. ಬರೀ ಹಿಂಗ್ ಹೋಗೈತ್ ನನ್ನ ಕೈ,
ಹೆಂಗಾಗೈತಿ
ಹಿಂಗ ಹೋಗೈತಿ ಹಿಂಗ.
ಮತ್ತೆ ಕೇಳಿದಲ್ಲ ಆಕಿಗೆ.
ಮಮ್ಮಿ ಮಮ್ಮಿ ಹಿಡ್ಕೊ, ಮತ್ತೆ ಉಲ್ಟಾ ಹಾಕ್ಬೇಕು.
ಇಲ್ಲ ಇಲ್ಲ ಏನ ಹಾಕ್ತ ಸುಕ್ಕುದ್ರ ಬೇಡ ಬೇಡ ಬೇಡ,
ಏ ಮಮ್ಮಿ ನೀ ಹಿಡ್ಕೊ, ಮಮ್ಮಿ ಹಿಡ್ಕೊ. ಏ ನಾ
ಹಾಕಕ್ ಬರಲ್ಲ, ಮಾಡಕ್ ಬರೋದಲ್ಲ. ಹೊಳಸಿ
ಅರ್ಧ ತಾಸು ಮಟ್ಟ ನಾ ಇಲ್ಲ ಕೈ
ತಡಿ, ಅದಿನ್ನೂ ಇದಾಗಿಲ್ಲ ತಳಗ.
ನಿನಗೆ ದೊಡ್ಡ ಏನ್ ಬರಾಗದು.
ಓ ಓ ಓ ಓ ಹ್ಞೂ ಇನ್ನೂ ಸ್ವಲ್ಪ ಬೆಂದ್ ಬೇಕಾಗಿತ್ತು ಮಮ್ಮಿ ಇದು. ಮಮ್ಮಿ ಸಾಕು ತಗೋ, ಇದನ್ನೊಂದು ಇದ್ರೊಳಗೆ ಹಾಕೊಂಡ್ ಬಿಡು. ಇದು ನೋಡ್ರಿ, ಪ್ರತಿಯೊಂದ್ರೊಳಗು ಹಿಂದೆ ಹಿಂಗೆ ಹಾಕಾವ್ದ್ರ ಮುಂದೆ ಏನು ಬರ್ತಾವಲ್ಲ ಅವು ಮಸ್ತ್ ಬರ್ತಾವದ. ಮಮ್ಮಿ ಈಗ ನಾ ಹಾಕೇನಂತಡಿ. ತಮನ್ನ ಫೈನಲಿ ರೆಡಿ ಆಯ್ತು ನೋಡಿ ನಮ್ದು pan cake.
ಹ್ಞೂ cake, Pan cake ಹಾಕ್ಬಿಡ್ತಿದ್ದಿ. ಅಯ್ಯೋ ಹಾಕ್ದಿದ್ದಿ ಇನ್ನೂ ಸ್ವಲ್ಪ
ಮತ್ತು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋಣ,
ತುಪ್ಪ,
ಸ್ವಲ್ಪ ದೂರ ಸರಿ.
नहीं नहीं, क्या होता है अभी?
ಮತ್ತು ಒಂದು ಸ್ವಲ್ಪ dry fruits.
अभी क्या होता है यहाँ पर?
Dry fruits
सीधा क्या है, अभी छह नंबर का गया था, तीन आता था वो छह नंबर तो मैं अप्लाई कर गया चलो बोल। हाँ,
ನೋಡಿ ಹೆಂಗೆ ಕಾಣಕತ್ತೈತೆ ನಮ್ಮ ಪ್ಯಾನ್ ಕೇಕ್,
ಮಸ್ತ್ ಕಾಣತೈತಿ.
हम्म, होता है होता है आपका।
ಹೌದಿಲ್ಲ?
ಹ್ಞೂ
ಸೊ ಫೈನಲಿ ನೋಡ್ರಿ, ಈಗ ನಮ್ಮ ಪ್ಯಾನ್ ಕೇಕ್ ಅಂತೂ ಮಸ್ತ್ ರೆಡಿ ಆಗ್ಯಾವ. ನೀವು ಇದನ್ನ ಮನೆಯೊಳಗೆ ಟ್ರೈ ಮಾಡಿರಿ, ಖಂಡಿತ ಮಸ್ತ್ ಹಂಡ್ರೆಡ್ ಪರ್ಸೆಂಟ್ ಅಂತೂ ಫುಲ್ ಮಸ್ತ್ ರೆಡಿ ಆಗಿರ್ತಾವ್ರಿ. ನೋಡ್ಬೋದು ನೀವು ನಮ್ಮ ಪ್ಯಾನ್ ಕೇಕ್ ಎಷ್ಟು ಮಸ್ತ್ ಆಗ್ಯಾವ, ಎಷ್ಟು ಸಾಫ್ಟ್ ಆಗ್ಯಾವ ಅಂತ ಹೇಳಿ. ನೋಡ್ರಿ, ಅದು ಭಾಳ ಸಾಫ್ಟ್ ಆಗ್ಯಾವ ನಮ್ಮ ಪ್ಯಾನ್ ಕೇಕ್ ಎಲ್ಲ ಮಸ್ತ್ ಆಗ್ಯಾವ. ನೀವು ಇದನ್ನ ಮನೆಯೊಳಗೆ ಟ್ರೈ ಮಾಡ್ಕೊಂಡು ನೋಡ್ರಿ, ಭಾರಿ ಟೇಸ್ಟ್ ಆಗಿರ್ತೈತಿ. ತಮ್ಮ ನಾ ಮಸ್ತ್ ಮೊದ್ಲಿಂದ ಹಾಕಿದಾಗ ಟೇಸ್ಟ್ ಹೆಂಗಾಗಿತ್ತ ತಿನ್ನೋಣ.
ಮಸ್ತಾಗಿತ್ತು. ತಿನ್ನೋಣ ಬಾ.